ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವು ನನಗೆ ಭಾಳ ಜನ ಫೋನ್ ಮಾಡ್ತಿರ್ತಾರೆ, ಈ ಥರ ಮಂತ್ರಗಳು ಮಾಡಿದ್ದಾರೆ, ತಂತ್ರಗಳು ಮಾಡಿದ್ದಾರೆ, ಅಥವಾ ನಮಗೆ ಭಾಳ ತೊಂದರೆ ಆಗ್ತಿದೆ, ಮಾಟ ಮಂತ್ರ ಎಲ್ಲ ಮಾಡಿದ್ದಾರೆ, ಇದರಿಂದ ನಮಗೆ ಬಿಡುಗಡೆ ಇಲ್ವಾ, ನಮ್ಮಲ್ಲಿ ಹಣಕಾಸು ಯಾವುದೂ ಇಲ್ಲ, ಭಾಳ ತೊಂದರೆಲಿದ್ದೀವಿ, ನಮ್ಗೆ ಜೀವನಕ್ಕೆ ಕಷ್ಟ ಆಗಿದೆ, ಅದ್ರ ಮೇಲೆ ನಾವು ಈ ರೀತಿ ಮಂತ್ರವಾದಿಗಳನ್ನ ಅಥವಾ ಎಲ್ಲೆಲ್ಲ ಹುಡ್ಕೊಂಡು ಎಲ್ಲಿ ಹೋಗೋದು ನಮಗೆ ಅಂತ ಎಲ್ಲ ಭಾಳ ಜನ ಕೇಳ್ತಿರ್ತಾರೆ. ಅಂಥವ್ರಿಗಾಗಿ ಇದನ್ನು ಮಾಡ್ಕೊಳ್ಳೋ ಅಂಥದ್ದು ಒಂದು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥದ್ದು ಏನೂ ಇಲ್ಲ, ಯಾವುದೇ ವಸ್ತುಗಳಿಲ್ಲ. ಒಂದು ನೀರು ಒಂದು ಬೇಕಾಗುತ್ತೆ ಅಷ್ಟೇ. ನೀರಂತೂ ಯಾರಿಗೂ ಕೊಂಡ್ಕೊಳ್ಳೋಂಗಿಲ್ಲ, ನೀರು ಮಾಮೂಲಿ ಎಲ್ಲರ ಮನೇಲೂ ಇರುತ್ತೆ. ನಿಮಗಿನ್ನೂ ಏನಾದ್ರು ಆಯಿತು ಅಂದರೆ ಈ ನವಿಲು ಗರಿದು ಇದು ಇರುತ್ತಲ್ಲ ರೆಕ್ಕೆಗಳು, ಅವನ್ನ ಇಟ್ಕೊಳ್ಳಿ. ನವಿಲು ಗರಿದು ಒಂದು ಕಟ್ಟು ಥರ ಮಾಡಿ ಇಟ್ಕೊಂಡಾಗ ಎಲ್ಲ ಕೆಲಸಕ್ಕೂ ಬರುತ್ತೆ ಅದು. ಇದನ್ನು ಈಗ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಈ ಒಂದು ಮಂತ್ರನ ನೀವು ಮೊದಲು ಸಿದ್ಧಿ ಮಾಡಿ ಇಟ್ಕೋಬೇಕು. ಇದನ್ನು 108 ಸಾರಿ ಈ ಅಮಾವಾಸ್ಯೆಗಳಲ್ಲಿ, ಗ್ರಹಣಗಳಲ್ಲಿ 108 ಸಿದ್ಧಿ ದಿವಸ, 108 ದಿನ ಇದನ್ನು ಸಿದ್ಧಿ ಮಾಡಿ ಇಟ್ಕೋಬೇಕು. ನೀವು ಆ ಒಂದು ಯಾವತ್ತು ನೀವು ಕಾರ್ಯ ಇದ್ರೆ ಯಾವ್ದು ತೊಂದರೆ ಇದೆಯೋ, ಯಾರು ನಿಮ್ಮ ಹತ್ರನೇ ಬಂದು ಏನೋ ನಮಗೆ ಈ ಥರ ತೊಂದರೆ ಆಗಿದೆ ಅಂತಾರ, ಅಥವಾ ನಿಮಗೆ ನೀವೇ ಮಾಡ್ಕೊಳ್ತೀರಾ ಅಂತ ಅಂದರೆ ಇದೆಲ್ಲ ಸ್ವಲ್ಪ ಸಿದ್ಧಿ ಆಗಿರಬೇಕು. ಅವತ್ತೇ ಕಲಿತು ಅವತ್ತೇ ಮಾಡಲಿಕ್ಕಾಗಲ್ಲ. ಇದು ಸ್ವಲ್ಪ ದಿವಸ ನೀವು ಚೆನ್ನಾಗಿ ಸಿದ್ಧಿ ಮಾಡಿದಾಗ ನಿಮ್ಗೆ ಸಿದ್ಧಿ ಆಗುತ್ತೆ. ಯಾಕೆ ಅಂತಂದರೆ ಸಾಕಷ್ಟು ಜನ ಕೇಳ್ತಾರೆ, ಮಾಡ್ತಾ ಇದ್ದೀನಿ ಆದರೆ ಕೆಲಸ ಆಗ್ತಾ ಇಲ್ಲ ಅಂತೆಲ್ಲ ಕೇಳ್ತಾರೆ. ಯಾಕೆ ಅಂತಂದರೆ ಅದು ನಿಮಗೊಂದು ಸಿದ್ಧಿ ಆಗಬೇಕು ಅಂದರೆ ನಿಮ್ಮ ಆ ಒಂದು ಮಂತ್ರಗಳು ಏನು ಹೇಳ್ತೀರಾ ಅದು ಸ್ಪಷ್ಟತೆಯಿಂದ ಕೂಡಿರಬೇಕು. ಒಂದೇ ಅಕ್ಷರದಲ್ಲಿ ಏನೇ ಹೆಚ್ಚು ಕಮ್ಮಿ ಆದರೂ ಅದು ರಿವರ್ಸ್ ಹೊಡೆಯುತ್ತೆ. ಹಾಗಾಗಿ ಆಗಿನ ಕಾಲದಲ್ಲಿ ಆಗಲಿ ಗುರುಗಳಾಗಲಿ ಲಕ್ಷ ಬಾರಿ, 5 ಲಕ್ಷ ಬಾರಿ, 10 ಲಕ್ಷ, 1,000 ಈ ರೀತಿ ಹೇಳ್ತಾಯಿದ್ರು. ಅದರಲ್ಲಿ ಈಗ 108, 1008 ಏನು ಕೇಳ್ತಾರೆ ಅಂದರೆ ಒಂದು 8 ಬಾರಿ ತಪ್ಪಾದರೂ 1000 ಬಾರಿ, 100 ಬಾರಿ ಅದು ಚೆನ್ನಾಗಿರುತ್ತೆ ಅನ್ನೋದ್ರಿಂದ 1008, 108 ಈ ರೀತಿ ಒಂದು ತಪ್ಪುಗಳಾದರೂ ಅಲ್ಲಿ ಒಂದು ಅದನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋ ರೀತಿಗೆ ಅದನ್ನು ಹೇಳಿರ್ತಾರೆ. ಅದನ್ನು ನೀವು ಸ್ಪಷ್ಟತೆಯಿಂದ ಉಚ್ಚಾರಣೆ ಸರಿಯಾಗಿ ಮಾಡಿದಾಗ ಅದು ನಿಮಗೆ ಚೆನ್ನಾಗಿ ಸಿದ್ಧಿ ಆಗುತ್ತೆ. ಅಂದರೆ ಮೊದಲು ಮೊದಲು ಮಾಡ್ಕೊಳ್ಳೋರಿಗೆ ತಕ್ಷಣಕ್ಕೇನು ಸಿದ್ಧಿ ಆಗಲ್ಲ ಇದು. ಇದನ್ನು ಒಂದು ಬಾರಿ ಮಾಡಿ ನೋಡಬೇಕು, ಆಗಿಲ್ವ ಮತ್ತು ಇನ್ನೊಂದು ಬಾರಿ, ಇನ್ನೊಂದು, ಈ ರೀತಿ 2-3 ಬಾರಿ ಮಾಡಿದಾಗ ಅದು ಸಿದ್ಧಿ ಆಗುತ್ತೆ ಅವ್ರಿಗೆ. ಇದು ಮೊದಲೇ ಹೇಳ್ದಂಗೆ 108 ಸಾರಿ ಇದನ್ನು ನೀವು ಸಿದ್ಧಿ ಮಾಡಿ ಇಟ್ಕೋಬೇಕು. ತದನಂತರ ಯಾವತ್ತು ನಿಮ್ಮ ಒಂದು ಕಾರ್ಯರೂಪಕ್ಕೆ ತರ್ತೀರಾ ಅಥವಾ ನಿಮ್ಮ ಹತ್ರ ಯಾರೋ ಒಬ್ಬರು ಬಂದು ಕೇಳ್ತಾ ನಮಗೆ ತೊಂದರೆ ಆಗಿದೆ ಅಂದಾಗ ಒಂದು ಕಳಸೋದ್ರಲ್ಲಿ ಅಥವಾ ಒಂದು ತಂಬಿಗೆಯಲ್ಲಿ ನೀರಿಟ್ಕೋಬೇಕು. ಈ ಮಂತ್ರನ ಸಿದ್ಧ ಅದನ್ನು ಆ ಮಂತ್ರ ಹೇಳ್ಕೋಬೇಕು. ಆ ಮಂತ್ರ ಹೇಳಿ ನೀರ ಮೇಲೆ ಕೈ ಇಟ್ಕೊಂಡು ಆ ಮಂತ್ರ ಎಲ್ಲ ಹೇಳ್ಕೊಂಡಾದ್ಮೇಲೆ ಅವ್ರ ತಲೆ ಕೂರಿಸ್ಬೇಕು ಅವ್ರನ್ನ. ಆ ದಕ್ಷಿಣ ಕಡೆಗೋ ಪಶ್ಚಿಮದ ಕಡೆಗೋ ಅಥವಾ ಉತ್ತರಕ್ಕೋ ಯಾವುದಕ್ಕೋ ಪೂರ್ವದ ಕಡೆ ಯಾವ ಕಡೆನೂ ಕೂರಿಸ್ಕೋಬೇಕು. ಒಂದು ಕಡೆ ಅದು ಇಂಥ ಕಡೆನೇ ಅಂತೇಳಿ ಯಾವ ಕಡೆಯಾದ್ರು ಕೂರಿಸ್ಕೊಬೋದು. ಅದನ್ನು ಅವ್ರನ್ನ ಕೂರಿಸ್ಬಿಟ್ಟು ಈ ಮಂತ್ರ ಹೇಳಿ ಆ ಒಂದು ತಂಬಿಗೆಯಲ್ಲಿ ಮಂತ್ರ ಹೇಳಿಕ್ಕಿರ್ತೀರಲ್ವ, ಆ ನೀರನ್ನ ತಲೆಯಿಂದ ಹುಯ್ಬೇಕು. ಒಂದು 3 ಬಾರಿ ಅಥವಾ 5 ಬಾರಿ ಇದನ್ನು ಈ ರೀತಿ ಮಾಡ್ತಿದ್ದಾಗ ಅವ್ರಿಗೆ ಯಾವುದೇ ರೀತಿ ಮಾಟ ಮಂತ್ರ, ಇನ್ನು ಕೆಲವೊಂದು ದಾಟುಗಳು ಕೂಡ ಆಗ್ತವೆ. ಅದು ಮಾಟಕ್ಕೆ ಸಂಬಂಧಪಟ್ಟಿದ್ದೆ. ಅದೇ ರೀತಿ ಅದು ಕೆಲವು ಯಾರೋ ಮಾಡಿರ್ತಾರೆ, ಅವರು ತೊಂದರೆನೇ ಅವ್ರು ಪರಿಹಾರ ಮಾಡ್ಕೊಳಕ್ಕೆ ಏನೋ ಒಂದು ದಾಟ್ ಮಾಡಿ ಬಿಸಾಕಿರ್ತಾರೆ. ಅದು ಕೆಲವು ಗೊತ್ತಿರಲ್ಲ, ತುಳ್ಕೊಂಡು ಬಂದಿರ್ತೀವಿ. ಹಾಗಾಗಿ ಅದು ಕೂಡ ಆದಾಗಲೂ ಇದೇ ರೀತಿ ಕೆಲವೊಂದು ಸರಿ ತೊಂದರೆಗಳು ಆಗ್ತವೆ. ಮತ್ತು ಮಾಟ ಮಂತ್ರ ಮಾಡಿದ್ರು ಕೂಡ ಅದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅಥವಾ ಸಾವಿರಾರು ರೂಪಾಯಿ ಖರ್ಚು ಮಾಡಿ ನೀವು ಪಾಪ ಅದನ್ನು ಪರಿಹಾರ ಮಾಡ್ಕೊಳ್ಳಿಕ್ಕಾಗಲ್ಲ. ಯಾರಾದರೂ ಈ ಥರ ಇದ್ದವ್ರ ಹತ್ರ ನೀವು ಮಾಡಿಸೋ, ಅಥವಾ ನೀವು ಇದನ್ನು ಒಂದು ಬಾರಿ ಇಲ್ಲಾಂದರೆ 5 ಬಾರಿ ತನಕ ಇದನ್ನು ಮಾಡ್ಕೊಳ್ತಾ ಇದ್ದರೆ ನಿಮಗೆ ಅದು ಸ್ವಲ್ಪ ಕಮ್ಮಿ ಆಗ್ತಾ ಇರುತ್ತೆ. ಈ ಮಂತ್ರಿಸಿ ನೀರನ್ನ ಮಂತ್ರಿಸ್ಬಿಟ್ಟು ತಲೆಯಿಂದ ಕಾಲು ತನಕನೂ ಹುಯ್ಬೇಕು. ಇದು ಒಂದು 3 ಬಿಂದಿಗೆ, 3 ತಂಬಿಗೆ ಅಥವಾ 5 ತಂಬಿಗೆ ಈ ರೀತಿ ಮಾಡಬೇಕು. ಕೆಲವ್ರಿಗೆ ಇನ್ನೂ ಒಂದು ಕೆಲವ್ರು ಮಾಡ್ತಾರೆ 11 ತಂಬಿಗೆ ಕೂಡ ಮಾಡ್ತಾರೆ, ಅವ್ರವ್ರ ಶಕ್ತಿಗೆ ಅನುಸಾರವಾಗಿ. ಇದು ಒಂದು ಬಾರಿ ಆಗಿಲ್ಲ ಅಂದರೆ ಮತ್ತಿನ್ನೊಂದು ಬಾರಿ ಮತ್ತಿನ್ನೊಂದು ಬಾರಿ ಈ ರೀತಿ ಪ್ರಯೋಗ ಮಾಡ್ಬೋದು ನೀವು. ಆ ಥರ ಮಾಡಿದಾಗ ಅವ್ರಿಗೆ ಯಾವ್ದಾದ್ರು ಮಾಟ ಮಂತ್ರ ಈ ದಾಟು ಇಂಥವೆಲ್ಲ ಇದ್ದರೆ ಇವೆಲ್ಲ ಒಂದು ಪರಿಹಾರ ಆಗ್ತವೆ. ಯಾಕೆಂದರೆ ಚಿಕ್ಕ ಚಿಕ್ಕದಾಗಿರುವಂಥವು ನಾವು ಮಾಡ್ಕೊಂಡಾಗ ಎಷ್ಟೋ ಒಂದು ಇದಾಗುತ್ತೆ. ಯಾಕೆಂದರೆ ಕೆಲವರು ಜಾಸ್ತಿ ಬೇರು ಬಿಟ್ಟು ದೊಡ್ಡ ಮರ ಆಗಿ ಅದನ್ನು ಕತ್ತರಿಸಾಗೋ ಆ ಲೆವೆಲ್ಗೆ ತನಕನೂ ಇಟ್ಕೊಂಬಿಟ್ಟಿರ್ತಾರೆ. ಇದು ಸ್ಟಾರ್ಟಿಂಗಲ್ಲಿ ನೋಡ್ಕೋಬೇಕು ನೀವು, ಮೊದಲು ಯಾಕೆ ಹಿಂಗಿದ್ದೆ, ಇವಾಗ ಯಾಕೆ ಹಿಂಗಾಗಿದ್ದೀನಿ, ಯಾಕೆ ಮೊದಲೆಲ್ಲ ಅಷ್ಟು ಚೆನ್ನಾಗಿ ಕೆಲಸ ನಡೀತಿತ್ತು, ಈಗ ಯಾಕೆ ನನ್ನ ಕೆಲಸಗಳಾಗ್ತಿಲ್ಲ, ಯಾಕೆ ಈಗ ನನಗೆ ಆ ಒಂದು ದೇಹದಲ್ಲಿ ಶಕ್ತಿ ಇಲ್ಲ, ಇದೆಲ್ಲ ನೀವು ತಿಳ್ಕೊಂಡಾಗ ಅದ್ರದ್ದು ಯಾವುದೋ ಒಂದು ನಿಮ್ಮ ಕ್ಲೂ ಸಿಗುತ್ತೆ. ಆವಾಗ ನೀವು ಎಚ್ಚೆತ್ಕೋಬೇಕು. ಎಚ್ಚೆತ್ಕೊಂಡು ಇಂಥವೆಲ್ಲ ಮಾಡಿಕೊಂಡಾಗ ನಿಮಗೆ ಒಂದು ಯಾವುದೇ ರೀತಿ ಹಣಕಾಸು ಖರ್ಚಾಗಲ್ಲ. ಯಾಕೆ ಅಂದರೆ ಸಾಕಷ್ಟು ಜನ ಹಣಕ್ಕಾಗಿಯೇ ಇದೆಲ್ಲ ಮಾಡ್ತಾರೆ, ಬೇಕಾದಷ್ಟು ಹಣಗಳನ್ನ ಈಸ್ಕೊತಾರೆ. ನನಗೂ ಸಾಕಷ್ಟು ಹೇಳಿದ್ದಾರೆ, ಇಷ್ಟು ಕೊಟ್ವಿ, ಅಷ್ಟು ಲಕ್ಷ ಕೊಟ್ವಿ, ಇಷ್ಟು ಲಕ್ಷ ಕೊಟ್ವಿ, ಒಡವೆ ಇಟ್ಟು ಕೊಟ್ವಿ, ಅದು ಇದು ಅಂತ ಅಂದ್ಬಿಟ್ಟು. ಇಂಥದಕ್ಕೆಲ್ಲ ನಿಮಗೆ ನೀವೇ ಮಾಡಿಕೊಂಡಾಗ ಯಾವುದೇ ರೀತಿ ತೊಂದರೆ ಆಗಲ್ಲ. ಇದು ನೀವು ಮಾಡಿಕೊಂಡು ಒಂದು ಸಿದ್ಧಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋನ ಆದಷ್ಟು ಬೇರೆಯವ್ರಿಗೆ ಗೊತ್ತಿಲ್ಲದಿರೋರ್ಗಂತ ಹೇಳಿ ಅಥವಾ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಇಷ್ಟವಾದ ಲೈಕ್ ಮಾಡಿರಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ವೀಕ್ಷಕರೇ.